ಹಿಂದೊಮ್ಮೆ ಜಗದೀಶನ ವಿಷಯಕ್ಕೆ ನಿನ್ನ ಮೇಲೆ ರೇಗಾಡಿದ್ದೆ ನಾನು. ಆವಾಗಲೇ ಹೇಳಿದ್ದೆ ನಿನಗೆ, ನಿನ್ನ ಜೊತೆ ಮಾತಾಡದೇ ಇದ್ದರೆ ನನಗೆ ಹುಚ್ಚೆ ಹಿಡಿಯುತ್ತೆ ಅಂತ. ಆದರೂ ತಪ್ಪು ನಂದೇ, ನಿನ್ನ ಮೇಲೆ ರೇಗಾಡಿದ್ದು. ನೀನು ಹೀಗೆ ಮಾತಾಡದೆ ನನ್ನ ಜೊತೆ ಇದ್ದರೆ ನನಗೆ ತಡ್ಕೊಳ್ಳೋಕ್ಕೆ ಆಗಲ್ಲ ಜಾನು. ನನ್ನ ಮನಸ್ಸೇ ಸರಿ ಇರೋಲ್ಲ. ನೀನು ಮಾತಾಡದೇ ಇದ್ದರೆ ಏನೋ ಒದ್ದಾಟ ನನಗೆ. ಪ್ಲೀಸ್ ಮಾತಾಡು ಎಂದು ಬೇಡಿದವನ ಕಣ್ಣಿಂದ ನೀರಿನ ಹನಿಯೊಂದು ಜಾರಿ ಅವಳ ಬೆನ್ನಿನ ಮೇಲೆ ಬಿದ್ದಿತು. ತಟ್ಟನೆ ಅವನಿಂದ ಸರಿದ ಜಾನಕಿ ಅವನ ಮುಖ ನೋಡಿ, ಶ್ರೀ ಅಳ್ತಿದ್ದೀರಾ? ಯಾಕೆ, ಏನಾಯಿತು? ಏನಿದು, ನೀವು ಹೀಗೆ ಸಣ್ಣ ಮಕ್ಕಳ ಥರ ಅಳೋದಾ? ಕೇಳಿದಳು ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು. ನೀನು ನನ್ನ ಜೀವ ಜಾನು. ನೀನೇ ನನ್ನಿಂದ ಜಗದೀಶನ ವಿಷಯ ಮುಚ್ಚಿಟ್ಟೆ ಅಂತ ತುಂಬ ಕೋಪ ಬಂತು, ಬೇಜಾರಾಯಿತು. ಅದಕ್ಕೆ ನಿನ್ನ ಮೇಲೆ ರೇಗಾಡ್ಬಿಟ್ಟೆ, ಸಾರಿ ಎಂದ ಮುಖ ಕೆಳಗೆ ಮಾಡಿ. ಎಷ್ಟು ಸಾರಿ ಕೇಳ್ತೀರಾ, ಸಾಕು. ನನ್ನ ಮೇಲೆ ನೀವೇ ರೇಗಾಡಿ ನೀವೇ ಇಷ್ಟೊಂದು ನೋವು ಅನುಭವಿಸ್ತಿದ್ದೀರಾ ಅಂದಮೇಲೆ ನಾನು ಇನ್ಮೇಲಿಂದ ನೀವು ಎಷ್ಟೇ ರೇಗಾಡಿದ್ರೂ ಹೀಗೆ ನಿಮ್ಮ ಮೇಲೆ ಮುನಿಸ್ಕೊಂಡು ಕುತ್ಕೊಳ್ಳಲ್ಲ ಎಂದು ತುಂಬಿದ ಅವನ ಕಣ್ಣೊರೆಸಿದಳು. ಈ ಶ್ರೀರಾಮ ಕೊಟ್ಟ ಮಾತನ್ನು ತಪ್ಪೋದಿಲ್ವೇ? ಹೇಳಿದ್ನಲ್ಲ ಇನ್ಮೇಲಿಂದ ನಿನ್ನ ಮೇಲೆ ರೇಗಾಡೋಲ್ಲ ಅಂತ. ಅಂದಮೇಲೆ ನೀನು ಹೇಗೆ ಮುನಿಸ್ಕೋತೀಯ? ಆದರೆ ನೀನು ನನ್ನ ಮೇಲೆ ಕೋಪ ಮಾಡ್ಕೋ, ಕೋಪದಲ್ಲಿ ಇನ್ನೂ ಮುದ್ದಾಗಿ ಕಾಣ್ತೀಯ ನೀನು ಎಂದವನ ಮುಖ ನೋಡಿದ ಜಾನಕಿಯ ಕಣ್ಣು ತುಂಬಿತು. ಈಗ ನಿನ್ನ ಕಣ್ಣಿಂದ ಒಂದು ಹನಿ ಕೆಳಗೆ ಬಿದ್ದರೂ ನೋಡು ಮತ್ತೆ, ಗದರಿಸುವಂತೆ ಹೇಳಿ ಕೂದಲು ಮೇಲೇರಿಸಿದ. ಅವನ ಮಾತಿಗೆ ನಕ್ಕ ಜಾನಕಿಯ ಕಣ್ಣಿಂದ ನೀರು ಕೆನ್ನೆಯ ಮೇಲೆ ಹರಿಯಿತು.